ಡೊನಾಲ್ಡ್ ಟ್ರಂಪ್ ಪ್ರಸ್ತಾಪಿಸಿರುವಂತಹ ಬೋರ್ಡ್ ಆಫ್ ಪೀಸ್ ಕೇವಲ ಒಂದು ರಾಜತಾಂತ್ರಿಕ ವೇದಿಕೆ ಅಲ್ಲ, ಅದು ಇಡೀ ವಿಶ್ವದ ಶಕ್ತಿ ಸಮೀಕರಣವನ್ನೇ ಬದಲಿಸಬಲ್ಲಂತಹ ಒಂದು ಸ್ಫೋಟಕ ಪರಿಕಲ್ಪನೆ. ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಲಿಖಿತ ಕಾನೂನು ಅಥವಾ ಮಾನವೀಯತೆ ನೆಲೆಯಲ್ಲಿ ನೋಡೋದಕ್ಕಿಂತನೂ ಹೆಚ್ಚಾಗಿ ಅದನ್ನ ಕೇವಲ ಅಧಿಕಾರ ಮತ್ತೆ ಹಣದ ಬಲದ ಮೇಲೆ ನಿರ್ಧಾರ ಮಾಡುವಂತಹ ಒಂದು ಪ್ರಯತ್ನ ಈಗ ನಡೆದಿದೆ. ಈ ಮಂಡಳಿಯು ಅಮೆರಿಕಾದ ದಶಕಗಳ ಕಾಲದ ವಿದೇಶಾಂಗ ನೀತಿಯನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಕೇವಲ ಟ್ರಂಪ್ ಅವರ ವೈಯಕ್ತಿಕ ನಿರ್ಧಾರಗಳ ಮೇಲೆ ನಿಂತಿರುವಂತಹ ಒಂದು ಅಘೋಷಿತ ಹೈಟೆಕ್ ಪಂಚಾಯತ್ನಾಗೆ ಬಿಂಬಿತ ಆಗಿದೆ. ಇಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ನಿಯಮಗಳಿಗಿಂತ ಅಧ್ಯಕ್ಷರ ವೈಯಕ್ತಿಕ ಇಚ್ಛೆ ಮತ್ತೆ ಡೀಲ್ ಮಾಡುವಂತಹ ಶಕ್ತಿನೇ ಎಲ್ಲವನ್ನು ನಿರ್ಧಾರ ಮಾಡುತ್ತೆ. ಇದು ಪ್ರಜಾಪ್ರಭುತ್ವದ ಸಾಂವಿಧಾನಿಕ ಚೌಕಟ್ಟನ್ನ ಮತ್ತೆ ದ್ವಿಪಕ್ಷೀಯ ಮಾತುಕತೆಗಳ ಘನತೆಯನ್ನ ನಾಶ ಮಾಡೋ ಹಾಗಿದೆ. ಇಂಥ ವ್ಯವಸ್ಥೆಯು ವಿಶ್ವಸಂಸ್ಥೆಯಂತಹ ಐತಿಹಾಸಿಕ ಸಂಸ್ಥೆಗಳಿಗೆ ನೇರ ಸವಾಲಾಗಿದ್ದು ಜಗತ್ತನ್ನ ಮತ್ತೆ ಬಲಿಷ್ಠರದೇ ರಾಜ್ಯ ಅನ್ನುವಂಥ ಒಂದು ಅರಾಜಕತೆ ಹಳೆಯ ಕಾಲಕ್ಕೆ ಕೊಂಡೊಯ್ಯುವಂತಹ ಸ್ಪಷ್ಟ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ನಡೆದಂತಹ ವಿಶ್ವ ಆರ್ಥಿಕ ವೇದಿಕೆ ಸಭೆಯಲ್ಲಿ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಅವರು ಮಾಡಿದಂತಹ ಭಾಷಣ ಈ ಒಂದು ವ್ಯವಸ್ಥೆಯ ಹಿಂದಿರುವಂತಹ ಕರಾಳ ವಾಸ್ತವವನ್ನ ಜಗತ್ತಿನ ಮುಂದೆ ತೆರೆದಿಡ್ತು. ಕಾರ್ನಿ ಅವರು ಪ್ರಸ್ತುತ ಜಾಗತಿಕ ವ್ಯವಸ್ಥೆಯನ್ನ ಒಂದು ಸುಂದರ ಕಲ್ಪನೆ ಅಂತ ಕರೆಯುವ ಮೂಲಕ ಪ್ರಬಲ ರಾಷ್ಟ್ರಗಳು ತಮಗ್ ಬೇಕಾದಾಗ ನಿಯಮಗಳನ್ನ ಗಾಳಿಗೆ ತೂರುವಂತ ಒಂದು ಕಟು ಸತ್ಯವನ್ನ ಎತ್ತಿ ತೋರಿಸಿದ್ರು. ಅವರು ಉಲ್ಲೇಖಿಸಿದಂತಹ ವ್ಯಾಕ್ಲಾವ್ ಹ್ಯಾವೆಲ್ ಅವರ ಅಂಗಡಿಯವನ ಕಥೆ, ಅಲ್ಲಿ ಅವನು ತಾನು ನಂಬದ ಸುಳ್ಳು ಘೋಷವಾಕ್ಯವನ್ನ ಕೇವಲ ಭಯದಿಂದ ತನ್ನ ಅಂಗಡಿ ಮುಂದೆ ಪ್ರದರ್ಶಿಸ್ತಾನೆ. ಇದು ಇವತ್ತಿನ ಜಾಗತಿಕ ನಾಯಕರ ಒಂದು ಸ್ಥಿತಿಯನ್ನ ಪ್ರತಿಬಿಂಬಿಸುತ್ತೆ. ಇವತ್ತು ಜಗತ್ತು ಸತ್ಯವನ್ನ ತಿಳಿದಿದ್ರೂ ಕೂಡ ಅಧಿಕಾರದ ಭಯದಿಂದ ಸುಳ್ಳನ್ನೇ ಸತ್ಯ ಅಂತ ಒಪ್ಕೊಂಡು ಬದುಕ್ತಾ ಇದೆ. ಕಾರ್ನಿ ಅವರ ಈ ನೇರ ಮತ್ತೆ ತೀಕ್ಷ್ಣ ಮಾತುಗಳು ಟ್ರಂಪ್ ಅವರನ್ನ ಎಷ್ಟರ ಮಟ್ಟಿಗೆ ಕೆರಳಿಸ್ತು ಅಂತ ಅಂದ್ರೆ, ಅಮೆರಿಕಕ್ಕೆ ಮರಳಿದ ಕೂಡಲೇ ಟ್ರಂಪ್ ಕೆನಡಾವನ್ನ ಈ ಶಾಂತಿ ಮಂಡಳಿಯಿಂದ ಹೊರಗೆ ಹಾಕಿದ್ರು. ಇದು ಟ್ರಂಪ್ರ ರಾಜತಾಂತ್ರಿಕತೆ ಎಷ್ಟು ವ್ಯಕ್ತಿಗತ, ಅಸ್ಥಿರ ಮತ್ತೆ ಪ್ರತೀಕಾರಾತ್ಮಕವಾಗಿದೆ ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ನೋಡಿ. ಈ ಮಂಡಳಿಯ ಸ್ವರೂಪವು ದಂಗು ಬಡಿಸೋ ಹಾಗಿದೆ. ಶಾಂತಿಯನ್ನ ಸ್ಥಾಪಿಸುವಂತ ಹೆಸರಿನಲ್ಲಿರುವಂತಹ ಈ ವೇದಿಕೆಗೆ ಸದಸ್ಯರಾಗೋದಕ್ಕೆ ಒಂದು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಸದಸ್ಯತ್ವ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಇದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ವೇದಿಕೆನ ಅಥವಾ ಕೇವಲ ಅತಿ ಶ್ರೀಮಂತ ರಾಷ್ಟ್ರಗಳಿಗಾಗಿ ಮೀಸಲಾದಂತಹ ಪೇ ಟು ಪ್ಲೇ ಉದ್ಯಮನ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ರೈಟರ್ ಸೋರಿಕೆ ಮಾಡಿದಂತಹ ಚಾರ್ಟರ್ ಮಾಹಿತಿ ಹಾಗೇನೆ ಟ್ರಂಪ್ ಈ ಮಂಡಳಿಯ ಕಾಯಂ ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ಯಾವುದೇ ನಿವೃತ್ತಿಯ ವಯಸ್ಸಿಲ್ಲ ಮತ್ತೆ ಪ್ರತಿಯೊಂದು ನಿರ್ಧಾರದ ಮೇಲೆ ಅಂತಿಮ ವಿಟೋ ಅಧಿಕಾರ ಅವ್ರದೇ ಇರುತ್ತೆ. ಅಂದ್ರೆ ಇದರರ್ಥ ಅಮೆರಿಕಾದಲ್ಲಿ ಚುನಾವಣೆ ನಡೆದು ಸರ್ಕಾರ ಬದಲಾದ್ರೂ ಕೂಡ ಜಾಗತಿಕ ಯುದ್ಧ ಮತ್ತೆ ಶಾಂತಿಯ ನಿರ್ಧಾರಗಳು ಟ್ರಂಪ್ ಅನ್ನುವಂಥ ಒಬ್ಬ ವ್ಯಕ್ತಿಯ ಕೈಯಲ್ಲೇನೆ ಇರ್ತವೆ. ಇದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯನ್ನ ಒಂದು ಸಾರ್ವಜನಿಕ ಸೇವೆಯ ಬದಲು ಖಾಸಗಿ ಕಾರ್ಪೊರೇಟ್ ಉದ್ಯಮದ ಹಾಗೆ ಪರಿವರ್ತಿಸುವಂತಹ ಅಪಾಯಕಾರಿ ನಡೆ ಇದು. ಇಲ್ಲಿ ವಿಶೇಷವಾಗಿ ಇಸ್ರೇಲ್ ಮತ್ತೆ ಗಾಜಾ ವಿಷಯದಲ್ಲಿ ಈ ಮಂಡಳಿಯ ಪಾತ್ರ ಅತ್ಯಂತ ಸಂಶಯಾಸ್ಪದ ಮತ್ತೆ ವಿವಾದಾತ್ಮಕ ಆಗಿದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನರಮೇಧದ ಗಂಭೀರ ಆರೋಪಗಳನ್ನ ಎದುರಿಸ್ತಾ ಇರುವಂತಹ ಇಸ್ರೇಲ್ಗೆ ಟ್ರಂಪ್ರ ಈ ಮಂಡಳಿ ಒಂದು ಸುರಕ್ಷಿತ ತಾಣವಾಗಿ ಒದಗಿ ಬರಲಿದೆ. ಇಲ್ಲಿ ವಿಶ್ವಸಂಸ್ಥೆ ಅಂತಹ ಕಟ್ಟುನಿಟ್ಟಾದ ವಿಚಾರಣೆಗಳಿಲ್ಲ ಮತ್ತೆ ಪ್ಯಾಲೆಸ್ತೀನ್ಗೆ ಸ್ವತಂತ್ರ ದೇಶದ ಸ್ಥಾನಮಾನ ನೀಡದೆ ಕೇವಲ ಒಂದು ತಾಂತ್ರಿಕ ಸಮಿತಿಯನ್ನಾಗಿ ಸೀಮಿತಗೊಳಿಸಲಾಗಿದೆ. ವಿಶ್ವಸಂಸ್ಥೆ ಅಂತ ಎಲ್ಲ ನೀತಿ ನಿಯಮಗಳಿರುವಂತಹ ಜಾಗತಿಕ ವೇದಿಕೆನೇ ಈಗ ಅಪ್ರಸ್ತುತವಾಗಿರುವಾಗ ಟ್ರಂಪ್ ಎಲ್ಲಾ ನಿಯಮವನ್ನ ರಚಿಸುವಂತಹ ಈ ಬೋರ್ಡ್ ಆಫ್ ಪೀಸ್ ಮಾಡುವಂತಹ ಅವಾಂತರಗಳು ಎಷ್ಟಿರಬಹುದು? ಇದು ಇಸ್ರೇಲ್ ಅನ್ನ ಜಾಗತಿಕ ಹೊಣೆಗಾರಿಕೆಯಿಂದ ರಕ್ಷಿಸುವಂತಹ ತಂತ್ರದ ಹಾಗೆ ಕಾಣ್ತಾ ಇದೆ. ಅಷ್ಟೇ ಅಲ್ಲದೆ ಈ ಪುನರ್ನಿರ್ಮಾಣದ ಗುತ್ತಿಗೆಗಳಲ್ಲಿ ಟ್ರಂಪ್ರ ಅಳಿಯ ಜೇರೆಡ್ ಕುಶ್ನರ್ ಅವರ ಆಸಕ್ತಿ ಮತ್ತೆ ಹೂಡಿಕೆಯ ಮಾತುಗಳು ಕೇಳಿ ಬರ್ತಾ ಇವೆ. ಇದು ಈ ಇಡೀ ಶಾಂತಿ ಪ್ರಕ್ರಿಯೆ ಹಿಂದೆ ಮಾನವೀಯ ಸಂಕಟಕ್ಕಿಂತನೂ ಹೆಚ್ಚಾಗಿ ಆರ್ಥಿಕ ಲಾಭ ಮತ್ತೆ ರಿಯಲ್ ಎಸ್ಟೇಟ್ ವ್ಯವಹಾರ ಅಡಗಿದೆ ಅನ್ನುವಂಥ ಒಂದು ಅನುಮಾನವನ್ನ ಪುಷ್ಟೀಕರಿಸುತ್ತೆ. ಭಾರತದ ದೃಷ್ಟಿಕೋನದಿಂದ ನಾವಿದನ್ನ ನೋಡೋದಾದ್ರೆ ಈ ಮಂಡಳಿಯು ಒಂದು ಅಗ್ನಿ ಪರೀಕ್ಷೆ ನಮ್ಗೆ. ಪಾಕಿಸ್ತಾನ ಈ ಒಂದು ಮಂಡಳಿಯ ಸದಸ್ಯನಾಗಿರೋದು ಮತ್ತೆ ಅಲ್ಲಿ ಅವರು ಕಾಶ್ಮೀರ ವಿಷಯವನ್ನ ಎತ್ತೋದಕ್ಕೆ ಹೊಂಚ್ ಹಾಕ್ತಾ ಇರೋದು ಭಾರತದ ಸಾರ್ವಭೌಮತ್ವಕ್ಕೆ ನೇರ ಬೆದರಿಕೆ ಆಗಿದೆ. ಇದು ಕಾಶ್ಮೀರವು ಕೇವಲ ಭಾರತದ ಆಂತರಿಕ ವಿಷಯ ಮತ್ತೆ ಇದರಲ್ಲಿ ಯಾವುದೇ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪವನ್ನ ಭಾರತ ಒಪ್ಪೋದಿಲ್ಲ ಅನ್ನೋದು ದಶಕಗಳಿಂದ ನಮ್ಮ ದೇಶದ ನಿಲುವು. ಆದ್ರೆ ಟ್ರಂಪ್ರ ಮಂಡಳಿಯು ಮಧ್ಯಸ್ಥಿಕೆಯನ್ನು ವಹಿಸುವಂತ ಹೆಸರಿನಲ್ಲಿ ಈ ವಿಷಯಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಭಾರತಕ್ಕೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮುಜುಗರ ಆಗಬಹುದು. ಹಾಗಂತ ಈ ಮಂಡಳಿಯಿಂದ ದೂರ ಉಳ್ಕೊಂಡ್ರೆ ಟ್ರಂಪ್ ಅವರು ಭಾರತೀಯ ಉತ್ಪನ್ನಗಳ ಮೇಲೆ ಭಾರಿ ಸುಂಕ ಹೇರುವಂತ ಬೆದರಿಕೆಯನ್ನ ಹಾಕಿದ್ದಾರೆ. ಇದು ಭಾರತವನ್ನ ಬಾಣಲೆಯಿಂದ ಬೆಂಕಿಗೆ ಬಿದ್ದಂತ ಪರಿಸ್ಥಿತಿಗೆ ತಳ್ಳಿದೆ. ಈಗ ಟ್ರಂಪ್ರ ಬೋರ್ಡ್ ಆಫ್ ಪೀಸ್ ಜಗತ್ತನ್ನ ಯುದ್ಧ ಮುಕ್ತಗೊಳಿಸುವಂತಹ ಒಂದು ಆಕರ್ಷಕ ಭರವಸೆಯನ್ನ ನೀಡ್ತಾ ಇದ್ರು ಕೂಡ ಅದರ ರಚನೆಯ ಸ್ವರೂಪ ಪ್ರಜಾಪ್ರಭುತ್ವ ವಿರೋಧಿ ಮತ್ತೆ ಕೇವಲ ಬಲಿಷ್ಠರ ಹಿತಾಸಕ್ತಿಯನ್ನು ಕಾಪಾಡೋ ಹಾಗಿದೆ. ಹಾಗೆ ಎರಡನೇ ಮಹಾಯುದ್ಧದ ನಂತರ ಜಗತ್ತು ಶಾಂತಿಗಾಗಿ ಕಟ್ಕೊಂಡಂತ ಬಹುಪಕ್ಷೀಯ ಸಂಸ್ಥೆಗಳನ್ನ ಧ್ವಂಸ ಮಾಡಿ ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶದ ಹಿತಾಸಕ್ತಿಗೆ ಪೂರಕವಾದಂತಹ ಒಂದು ವ್ಯವಸ್ಥೆಯನ್ನ ಜಾರಿಗೆ ತರೋದು ಜಾಗತಿಕ ಅಸ್ಥಿರತೆ ಕಾರಣ ಆಗಬಹುದು. ನ್ಯಾಯವು ಹಣ ಮತ್ತೆ ಅಧಿಕಾರದಿಂದ ಹರಾಜಾಗುವಂತ ಈ ವ್ಯವಸ್ಥೆಯಲ್ಲಿ ಸಣ್ಣ ರಾಷ್ಟ್ರಗಳ ಧ್ವನಿ ಅಡಗಿ ಹೋಗುವಂತ ಆತಂಕ ಇದೆ. ಭಾರತವು ತನ್ನ ಹಿತಾಸಕ್ತಿ ಮತ್ತೆ ತತ್ವಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳೋದಿಕ್ಕೆ ಈ ಹೊಸ ಜಾಗತಿಕ ಆಟದ ಪ್ರತಿಯೊಂದು ಹೆಜ್ಜೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಕಾಶ್ಮೀರ ವಿಷಯದಲ್ಲಿ ಭಾರತದ ನಿಲುವು ಅತ್ಯಂತ ಸ್ಪಷ್ಟ ಮತ್ತೆ ದೃಢವಾಗಿದೆ. ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗ ಮತ್ತೆ ಅದು ಸಂಪೂರ್ಣವಾಗಿ ದೇಶದ ಆಂತರಿಕ ವಿಷಯ. ಈ ಹಿನ್ನೆಲೆಯಲ್ಲಿ ಯಾವುದೇ ಒಬ್ಬ ಮೂರನೇ ವ್ಯಕ್ತಿ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮಧ್ಯಸ್ಥಿಕೆಯನ್ನ ಭಾರತ ಮೊದಲಿನಿಂದಾನೂ ಸಾರಾಸಗಟಾಗಿ ತಿರಸ್ಕರಿಸ್ತಾನೆ ಬಂದಿದೆ. ಆದ್ರೆ ಡೊನಾಲ್ಡ್ ಟ್ರಂಪ್ರ ಈ ಬೋರ್ಡ್ ಆಫ್ ಪೀಸ್ ನಲ್ಲಿ ಪಾಕಿಸ್ತಾನವು ಸದಸ್ಯ ರಾಷ್ಟ್ರ ಆಗಿರೋದು ಭಾರತಕ್ಕೆ ನುಂಗ್ಲಾರ್ದ ತುತ್ತಾಗಿ ಪರಿಣಮಿಸಿದೆ. ಈ ಮಂಡಳಿಯ ಅಸ್ಪಷ್ಟ ಕಾನೂನುಗಳನ್ನ ಬಳಸಿಕೊಂಡು ಪಾಕಿಸ್ತಾನವು ಕಾಶ್ಮೀರದ ವಿವಾದವನ್ನ ಅಂತಾರಾಷ್ಟ್ರೀಯ ವೇದಿಕೆಗೆ ಎಳೆತರೋದಕ್ಕೆ ಪ್ರಯತ್ನ ಪಡಬಹುದು ಅನ್ನೋದು ಭಾರತದ ಪ್ರಮುಖ ಆತಂಕ ಇಲ್ಲಿ. ಹಾಗೆ ವಿಶೇಷವಾಗಿ ಟ್ರಂಪ್ರ ಈ ಮಂಡಳಿಯು ವಿವಾದಗಳನ್ನ ಬಗೆಹರಿಸುವಂತ ಹೆಸರಿನಲ್ಲಿ ಕಾಶ್ಮೀರದ ಮೇಲೆ ಮಧ್ಯಸ್ಥಿಕೆನ ವಹಿಸೋದಕ್ಕೆ ಏನಾದ್ರೂ ಮುಂದಾದ್ರೆ ಅದು ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ತಂದ ಹಾಗೆ ಅಂತ ವಿದೇಶಾಂಗ ತಜ್ಞರು ವಿಶ್ಲೇಷಿಸ್ತಾ ಇದ್ದಾರೆ. ಒಂದ್ ವೇಳೆ ಭಾರತ ಈ ಮಂಡಳಿಯಿಂದ ದೂರ ಉಳ್ಕೊಂಡ್ರೆ ಟ್ರಂಪ್ ಸುಂಕದ ಬೆದರಿಕೆಯನ್ನ ಹಾಕ್ತಾರೆ.
ಹಾಗಂತ ಹೋಗಿ ಸೇರಿದ್ರೆ ಕಾಶ್ಮೀರದ ವಿಷಯದಲ್ಲಿ ಅನಿವಾರ್ಯವಾಗಿರದಂಥ ಹೊರಗಿನವರ ಹಸ್ತಕ್ಷೇಪವನ್ನ ಒಪ್ಕೊಳ್ಬೇಕಾದಂಥ ಇಕ್ಕಟ್ಟಿನಲ್ಲಿ ಭಾರತ ಇವತ್ತು ಸಿಕ್ಕಾಕೊಂಡಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.